ವಾಸವಿ ಪಬ್ಲಿಕ್ ಸ್ಕೂಲ್ ಕೋಟೆ ರಸ್ತೆ ಶಿವಮೊಗ್ಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ ಸಂಪರ್ಕಿಸಿ ನೈನ್ ಸೆವೆನ್ ಫೋರ್ ಟು ಒನ್ ಫೈವ್ ಒನ್ ಫೋರ್ ಟು ಒನ್ ಡಬಲ್ ನೈನ್ ಒನ್ ಸಿಕ್ಸ್ ಫೈವ್ ಒನ್ ಫೋರ್ ಜೀರೋ ಡಬಲ್ ಸಿಕ್ಸ್ ಇವತ್ತಿನ ಶರಾವತಿ ನದಿ ಉಳಿಸಿ ಹೋರಾಟ ಒಕ್ಕೂಟದಿಂದ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆ ಮತ್ತು ಬಹಿರಂಗ ಸಭೆ ಬಹಳ ಯಶಸ್ವಿಯಾಗಿ ನಡೆದಿದೆ ಸಾವಿರಾರು ಜನ ಬಂದು ಇದರಲ್ಲಿ ಭಾಗವಹಿಸಿದ್ದಾರೆ ಅದರಲ್ಲೂ ಮುಖ್ಯವಾಗಿ ಪರಿಸರ ಹೋರಾಟಗಾರರು ಹೊನ್ನಾವರದಿಂದ ಬಂದಿದ್ದಾರೆ ತರೀಕೆರೆಯಿಂದ ಬಂದಿದ್ದಾರೆ ಆ ಕಡೆ ಮಂಗಳೂರಿನಿಂದ ಬಂದಿದ್ದಾರೆ ಉತ್ತರ ಕನ್ನಡದ ಎಲ್ಲ ತಾಲೂಕಿನಿಂದ ಬಂದಿದ್ದಾರೆ ಸಾಗರದಿಂದ ಬಂದಿದ್ದಾರೆ ಅವರೆಲ್ಲರ ಭಾಗವಹಿಸುವಿಕೆಯಿಂದ ವಿದ್ಯಾರ್ಥಿಗಳ ಸಕ್ರಿಯತೆಯಿಂದಾಗಿ ಇವತ್ತು ಹೋರಾಟ ಭಾಳ ಯಶಸ್ವಿಯಾಗಿದೆ ನಮ್ಮ ಬೇಡಿಕೆಯನ್ನು ಈ ಹೋರಾಟದ ಮೂಲಕ ಗಮನಿಸಿದ ಸರ್ಕಾರ ಇದನ್ನು ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಈ ಎರಡು ಯೋಜನೆಗಳನ್ನು ಶಾಶ್ವತವಾಗಿ ರದ್ದು ಮಾಡಿದ್ದೇವೆ ಹೇಳಿ ಅವರು ಸರ್ಕಾರದ ರಾಜ್ಯ ಪತ್ರದಲ್ಲಿ ಪ್ರಕಟಿಸುವವರೆಗೂ ಈ ಥರ ಹೋರಾಟಗಳು ನಡೀತಾನೆ ಇರ್ತೇವೆ ಮುಂದಿನ ದಿನಗಳಲ್ಲಿ ನಾವು ಹೊನ್ನಾವರದಲ್ಲಿ ಅವರ್ದಲ್ಲಿ ಹೋರಾಟ ಮಾಡಲಿಕ್ಕಿದ್ದೇವೆ ಆಮೇಲೆ ಸಿರಿ ಸಿರಿ ಸಿದ್ದಾಪುರದಲ್ಲೂ ನಾವು ಈ ಬಗ್ಗೆ ಹೋರಾಟವನ್ನು ಮಾಡ್ತೇವೆ ಎಲ್ಲ ತಾಲೂಕು ಪಂಚಾಯಿತಿಗಳಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಜಾಗೃತಿಯನ್ನು ಮಾಡ್ತೇವೆ ಸರ್ಕಾರದ ಈ ಹುನ್ನಾರವನ್ನು ಬಯಲು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ನಮ್ಮ ಜೊತೆಗೆ ಹೋರಾಟಗಾರ ಇದ್ದಾರೆ ಜನ ಇದ್ದಾರೆ ಈ ಹೋರಾಟವನ್ನು ಗೆಲ್ತೀವಿ ಅಹಂಕಾರಕ್ಕೆ ಬೀಳದೆ ತಕ್ಷಣದಲ್ಲಿ ಸರ್ಕಾರ ಈ ಈ ಯೋಜನೆಗಳನ್ನು ಶಾಶ್ವತವಾಗಿ ರದ್ದುಗೊಳಿಸಿದ್ರೆ ಅವರ ಶ್ರಮ ಮತ್ತೆ ನಮ್ಮ ಸಮಯ ಎರಡೂ ಉಳಿತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಇಲ್ಲ ಈಗ ಮೊದಲ ಹಂತದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಇಷ್ಟು ಜನನ ನಾವು ಸಾವಿರ ಜನನ್ನ ನಾವು ಬೆಂಗಳೂರಿಗೆ ಕರ್ಕೊಂಡು ಹೋಗೋಷ್ಟು ಶಕ್ತಿವಂತರ ಅಲ್ಲ ನಾವು ನಮ್ಮಲ್ಲಿ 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 ಭುಸಾಟೆ ಹಣ ಇಲ್ಲ ನಮಗೆ ಈಗ ಒಂದ್ಸರಿ ಬೆಂಗಳೂರಿಗೆ ಬೆಂಗಳೂರಿಗೆ ಬರಬೇಕು ಅಂತಂದರೆ ಎರಡು ಸಾವಿರ ರೂಪಾಯಿ ಬೇಕು ಉಳಿಯೋಕ್ಕೆ ಜಾಗ ಇಲ್ಲ ನಮಗೆ ಸಾವಿರಾರು ಜನರ ಹೆಂಗೆ ಕರ್ಕೊಂಡು ಹೋಗ್ತೀರಿ ಅದಕ್ಕೆ ಈ ವಿಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಈಗ ಬ ಇವರಿಗೆ ಕಳಿಸಿದ್ದೀವಿ ಮನವಿನ ಅದು ಶೀಘ್ರದಲ್ಲಿ ತಲುಪ್ತದೆ ಅದಕ್ಕೆ ಉತ್ತರವನ್ನು ಹೇಳ್ತೇವೆ ಅಂತ ಹೇಳಿದ್ದಾರೆ ಆದ್ದರಿಂದ ಈ ಹೋರಾಟವನ್ನು ಬಿಡುವ ಪ್ರಶ್ನೆ ಇಲ್ಲ ಸರ್ಕಾರ ಬಗ್ಬೇಕಷ್ಟೇ ಅದು ಈಗಲೇ ಬಗ್ಗಿದ್ರೆ ಭಾರಿ ಒಳ್ಳೇದು ಮುಂದಿನ ದಿನಗಳಲ್ಲಿ ಅವರು ಬಗ್ಗದ ಲೇಟ್ ಆಗುತ್ತೆ ಅಹಂಕಾರ ಪ್ರತಿಷ್ಠೆ ಅಂತಂದ್ರೆ ನಾವು ಬಿಡೋದಿಲ್ಲ ಅಂತ ಬಗ್ಗಿಸ್ತೀವಿ ಅಂತ ಜನರಿಂದ ಬಂದಿರ್ತಕ್ಕಂಥ ಸರ್ಕಾರ ಜನರ ಮಾತನ್ನ ಕೇಳಬೇಕು ಅಷ್ಟೇ ಪ್ರಜಾಪ್ರಭುತ್ವದ ಏನರ್ಥ ಜನರ ಮಾತನ್ನು ಕೇಳಬೇಕು ಅವರು ಜನರ ಆಶೋತ್ತರಗಳನ್ನು ಯಾರು ಬೇಕು ಅಂತ ಹೇಳಿದ್ರೆ ಪಂಪ್ ಸ್ಟೋರೇಜ್ ಯೋಜನೆಯನ್ನು ಇಲ್ಲಿ ಚರಾವತಿ ಕೊಡಲು ಮಾಡಿ ಅಂತ ಅರ್ಜಿ ಕೊಟ್ಟಿದ್ದ ನಾವು ಇವರೇ ಕಾಡ್ರ ಚುನಾವಣಾ ಬಾಟಲಿ ದುಡ್ಡು ತಗೊಂಡು ಅವರಿಗೆ ಕಂಪನಿಗೆ ಅನುಕೂಲ ಮಾಡಿಕೊಡಲಿಕ್ಕೆ ಮಾಡಿದಲ್ವ ಇದು ನಮ್ಗೇನು ಗೊತ್ತಾಗೋದಿಲ್ಲ ಅಂತ ತಿಳ್ಕೊತಾರೆ ಅವರು ನಾವೇನು ಕಿವಿಯಲ್ಲಿ ಹೂವು ಇಟ್ಕೊಂಡಿದ್ದೇವಾ ನೋಡಿ ಮಾನ್ಯ ಮುಖ್ಯಮಂತ್ರಿಗಳೇ ಮಾನ್ಯ ಇಂಧನ ಮಂತ್ರಿಗಳೇ ನೀವು ದಯವಿಟ್ಟು ಈ ಸಂದೇಶವನ್ನು ಭಾಳ ಗಂಭೀರವಾಗಿ ತಗೋಬೇಕು ಇಲ್ಲಿಗೆ ಈ ಯೋಜನೆಯನ್ನು ಬಿಟ್ಟಿದ್ದೇವೆ ಅಂತ ನಮಗೆ ರಾಜ್ಯ ನಿಮ್ಮಲ್ಲಿ ನಿಮ್ಮ ಮೇಲೆ ನಮಗೆ ಯಾವುದೇ ದ್ವೇಷ ಇಲ್ಲರಿ ನೀವೇನು ನಮ್ಮ ದಾಯವಾದಿಗಳೆಲ್ಲ ನೀವೇನು ಆಸ್ತಿ ಹೊಡೆದಿಲ್ಲ ನಮ್ಮದೇನು ಪಶ್ಚಿಮ ಘಟ್ಟವನ್ನು ಹಾಳು ಮಾಡ್ತಕ್ಕಂಥ ಇಂಥ ಯೋಜನೆಗಳನ್ನು ನೀವು ತರಬೇಡಿ ಯಾಕೆಂದರೆ ಪಶ್ಚಿಮ ಘಟ್ಟಗಳಿದ್ದರೆ ನಿಮ್ಮ ವಿಧಾನಸೌಧನೂ ಇದೆ ನಿಮ್ಮ ಕಾರು ಬಂಗ್ಲೆ ಇರುತ್ತೆ ಪಶ್ಚಿಮ ಘಟ್ಟಗಳಲ್ಲಿ ಇಂಧನ ನಿಮಗೂ ಕರಟ ನಮಗೂ ಕರಟ ಆದ್ದರಿಂದ ಬಹಳ ನಾನು ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ ಈ ಮಾಧ್ಯಮಗಳ ಮೂಲಕ ಇಲ್ಲಿಗೆ ನೀವು ಇದನ್ನು ಬಗೆಹರಿಸಿ ಕೈ ಬಿಡಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ